ನಿಮ್ಮೂರೇ ಟಾರ್ಗೆಟ್ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ. ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ಇದು ಬಂದಿದೆ. ಮುಖ್ಯಮಂತ್ರಿಗಳು ಕೂಡ ಹೇಳ್ತಾರೆ, ನಾವು ಅಗತ್ಯವಾದಂಥ ಕ್ರಮ ಏನು ತಗೋಬೇಕು, ನಾವು ಕೂಡ ಎಚ್ಚರಿಕೆಯಿಂದ ಹೆಜ್ಜೆ ಇಡ್ತಾ ಇದ್ದೀವಿ, ಅಗತ್ಯವಾದಂಥ ಕ್ರಮವನ್ನು ತಗೊಳ್ತಾ ಇದ್ದೀವಿ. ಮುಖ್ಯಮಂತ್ರಿಗಳು ಹೇಳಿರುವಂಥದ್ದೇನು ಈ ಉಗ್ರರ ಸಂಭಾವ್ಯ ದಾಳಿಯ ಬಗ್ಗೆ ಬನ್ನಿ ನೋಡೋಣ.
ಬಂದಿದೆ ನಮ್ಗೆ information. We are alert, we have alerted the police, we have alerted everybody. Alert ಆಗಿದ್ದೀವಿ ನಾವು. ಅದ್ರ ಮೊದಲಿಂದ ಅಲರ್ಟ್ ಆಗಿದ್ದೀವಿ, ಇನ್ನೂ ಜಾಸ್ತಿ ಅಲರ್ಟ್ ಆಗಿದ್ದೀವಿ ಅಷ್ಟೇ.
ಶಂಕರ್ ಮಹಾದೇವ್ ಬಿದರಿ ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ಯಾಕಂದ್ರೆ ತಾವು ಎಲ್ಲಿ ತನಕ ಅಧಿಕಾರದಲ್ಲಿದ್ದರು ಅಲ್ಲಿ ತನಕ ಬಹಳ ಖಡಕ್ ಅಧಿಕಾರಿ ಅಂತ ಹೆಸರು ಗಳಿಸಿದಂಥವ್ರು ಬಿದಿರಿ ಅವರೇ, ಗಮನಿಸ್ತಾ ಇದ್ದೀರಿ ತಾವು. ಒಂದು ಮಾತು ಮಾತ್ರ ನಿಜ, ಹಿಂದೆ ಸಣ್ಣ ಪುಟ್ಟ ಸ್ಫೋಟಗಳಾಗಿದೆ, ಆದರೆ ಈ ಬಾರಿ ಏನಾದರೂ ಆದರೆ ಬಹಳ ದೊಡ್ಡ ಪ್ರಮಾಣದ ಸ್ಫೋಟಗಳಾಗಬಹುದು ಅನ್ನುವಂಥ ಒಂದು ಎಚ್ಚರಿಕೆಯ ಸಂದೇಶ ರವಾನೆಯಾಗಿದೆ. ಏನು ಸರ್ ಮೊದಲನೇ ಒಪಿನಿಯನ್ ಏನು ನಿಮ್ಮದು?
ನೋಡಿ, ಮೊಟ್ಟ ಮೊದಲನೇದಾಗಿ ಇದೆಲ್ಲವೂ ಪ್ರಾರಂಭ ಆದದ್ದು ಜಯಂತ ಚೌಧರಿ ಅವರ ಹೇಳಿಕೆಯಿಂದ. ಜಯಂತ ಚೌಧರಿ ಅವರು ನನ್ನ ಆತ್ಮೀಯ ಸ್ನೇಹಿತರು ಮತ್ತು ನನ್ನ ಬ್ಯಾಚ್ಮೇಟು. ಅವರು ಮಾತಾಡಿದಂಥ ಸಂದರ್ಭ ಏನು ಅಂತಂದರೆ, ಪಾಸಿಂಗ್ ಔಟ್ ಪರೇಡಲ್ಲಿ ಅವರು ಮಾತನಾಡಿರ್ತಕ್ಕಂಥದ್ದು ಅವರ ಸಿಬ್ಬಂದಿಗೆ ಹುರುಪು ತುಂಬಿಸ್ಲಿಕ್ಕೆ ಮತ್ತು ಅವರ ಸಿಬ್ಬಂದಿಗೆ ಒಂದು ಸ್ಫೂರ್ತಿಯನ್ನು ಕೊಡಲಿಕ್ಕೆ ಅವರು ಮಾತನಾಡಿದ್ದಾರೆ. ಎರಡನೇದಾಗಿ N S G is not an intelligence agency. Intelligence ಏನೇ ಬರಬೇಕಾಗಿದ್ರೂ ಅದು ಐ ಬಿಯಿಂದ ಬರಬೇಕು ಹೊರತು ಬೇರೆ ಯಾವ ಘಟಕದಿಂದನೂ ಬರಲಿಕ್ಕೆ ಸಾಧ್ಯ ಇಲ್ಲ. ಈ ಥರದ ಒಂದು ಗೋವಾ ಮತ್ತು ಬೆಂಗಳೂರು ಬಗ್ಗೆ ಇರ್ತಕ್ಕಂಥ ಒಂದು ಮಾಹಿತಿ ಇದ್ದು ಮೂರ್ನಾಲ್ಕು ವರ್ಷದಿಂದ ಈ ಮಾಹಿತಿ ಇದೆ. ಈಗ ನನಗನ್ಸಿದ ಮಟ್ಟಿಗೆ ತಾವು I S I S ಅಂತ ಹೇಳಿದ್ರಿ. I S I S ವಿಷಯದ ಬಗ್ಗೆ ನಾವು ಮಾತಾಡಬೇಕಂದ್ರೆ I S I S ಇರೋದು Iraq, Islamic State of Iraq and Syria.
ಸರಿ ಸರಿ
ಆ ಫೋರ್ಸಲ್ಲಿ ನಮ್ಮ ದೇಶದಿಂದ ಕೆಲವು ಬಾಡಿಗೆಗೆ ಕೆಲವು ಜನ ಹೋಗಿದ್ದಾರೆ ಅಂತಕ್ಕಂಥದ್ದು ನಿಜ.
ಎಸ್
ಆದರೆ ನೀವು ಉಳಿದದ್ದು ಇಂಡಿಯನ್ ಮುಜಾಹಿದೀನು ಮತ್ತು ಜಮಾಯತೆ ಮುಜಾಹಿದೀನು, ಸಿಮಿ ಅಂತಕ್ಕಂಥ ವಿಚಾರ ಹೇಳಿದ್ರಿ.
ಹ್ಞೂ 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 ಹ್ಞೂ
ಈಗ ಕೆಲವರು ಕನಸು ಕಾಣ್ತಾ ಇದ್ದಾರೆ ಪರದೇಶದಲ್ಲಿದ್ದವರು, ಅದರಲ್ಲಿಯೂ ನಮ್ಮ ನೆರೆಯ ಒಂದು ದೇಶದಲ್ಲಿರ್ತಕ್ಕಂಥವ್ರು ಭಾಳ ಕನಸು ಕಾಣ್ತಾ ಇದ್ದಾರೆ.
ಓಕೆ ಹ್ಞೂ
ಇಲ್ಲಿ ಇರ್ತಕ್ಕಂಥ ಅಲ್ಪಸಂಖ್ಯಾತರನ್ನು ಉಪಯೋಗ ಮಾಡಿಕೊಂಡು ಅವ್ರು ಏನಾದರೂ ಇಲ್ಲಿ ಮಾಡ್ಬೋದು ಅಂತಕ್ಕಂಥ ಕನಸು ಕಾಣ್ತಾ ಇದ್ದಾರೆ.
ಓಕೆ
ಒಂದು ವಿಷಯ ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಭೂಲೋಕದಲ್ಲಿ ಯಾವುದಾದ್ರೂ ದೇಶದಲ್ಲಿ ಅಲ್ಪಸಂಖ್ಯಾತರು ಅತ್ಯಂತ ಸಂತೋಷ, ನೆಮ್ಮದಿ ಮತ್ತು ಗೌರವದಿಂದ ಜೀವನ ಮಾಡ್ತಾ ಇದ್ರೆ ಅದು ಭಾರತ ಭಾರತ ದೇಶದಲ್ಲಿ ಮಾತ್ರ.
ಹ್ಞೂ ಕರೆಕ್ಟ್ ಕರೆಕ್ಟ್ ಇಲ್ಲಿ ಮಾತ್ರ. ಹೌದು.
ಈ ಅರವತ್ತೇಳು ವರ್ಷದಲ್ಲಿ ನಮ್ಮ ದೇಶದಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಘಟನೆಗಳನ್ನು ನೋಡಿದರೆ ನಮ್ಮ ದೇಶದಲ್ಲಿರುವಷ್ಟು ಅಲ್ಪಸಂಖ್ಯಾತರು ಬೇರೆ ಯಾವುದೇ ದೇಶದಲ್ಲಿಯೂ ಹ್ಯಾಪಿಯಾಗಿಲ್ಲ.
ಹ್ಞೂ
ಆ ಒಂದು ಕಾರಣದಿಂದ ಈ ಒಂದು ಕನಸನ್ನು ಯಾರು ಕಾಣ್ತಾರೋ ಯಾವ ಕಾರಣಕ್ಕೂ ಅವರು ಈ ಒಂದು ಕನಸನ್ನು ನನಸು ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಇಲ್ಲಿ ಯಾವುದೇ ಒಂದು ಸಹಕಾರ ಅವ್ರಿಗೆ ಸಿಕ್ಕೋದಿಲ್ಲ ಧರ್ಮದ ಆಧಾರದ ಮೇಲೆ.
ಓಕೆ
ಮತ್ತು ಎರಡನೇದಾಗಿ ಇನ್ನೊಂದು ಏನು ಅಂದ್ರೆ ಮಹತ್ವದ ವಿಚಾರ ಅಂದರೆ, ಈ ನಮ್ಮ ದೇಶದಲ್ಲಿರ್ತಕ್ಕಂಥ ನಾಗರಿಕರು ಯಾವುದೇ ಭಾಷೆಗೆ ಸೇರಿದವರು ಇರ್ಬೋದು, ಯಾವುದೇ ಧರ್ಮಕ್ಕೆ ಸೇರಿದವರು ಇರ್ಬೋದು, ಯಾವುದೇ ಪ್ರದೇಶಕ್ಕೆ ಸೇರಿದವರು ಇರ್ಬೋದು, ಪ್ರತಿಯೊಬ್ಬರಲ್ಲಿಯೂ ದೇಶಭಕ್ತಿ ಅಂತಕ್ಕಂಥದ್ದಿದೆ.
ಹ್ಮ್ ಹ್ಮ್ ಹ್ಮ್
ದೇಶಕ್ಕೆ ತೊಂದರೆ ಆದಾಗ ಯಾರೂ ಬೇರೆ ಯಾರಿಗೂ ಕಡಿಮೆ ಇಲ್ಲದಂಥ ರೀತಿಯಲ್ಲಿ ದೇಶವನ್ನು ರಕ್ಷಣೆ ಮಾಡ್ತಕ್ಕಂಥ ಮನೋಭಾವವನ್ನು ಹೊಂದಿದ್ದಾರೆ.
ಓಕೆ ಓಕೆ
ಈಗ ಬೆಂಗಳೂರು ಮತ್ತು ಗೋವಾದ ಬಗ್ಗೆ ತಾವು ಹೇಳಿದ್ರಿ.
ಹ್ಮ್
ಬೆಂಗಳೂರಿನಲ್ಲಿ ಸಾಕಷ್ಟು ಈಗಾಗಲೇ ಬದಲಾವಣೆಗಳಾಗಿದ್ದಾವೆ. ನಮ್ಮ ರಾಜ್ಯದಲ್ಲಿ ಐದು ನಾಲ್ಕು ಘಟನೆಗಳು ಈಗ ಆಗಿದ್ದಾವೆ ಭಯೋತ್ಪಾದಕರಿಂದ.
ಹ್ಮ್ ಓಕೆ
ಎರಡು ಸಾವಿರದ ಐದರಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಮೇಲೆ ನಡೆದಂಥ ಹಲ್ಲೆ, ಎರಡು ಸಾವಿರದ ಎಂಟರಲ್ಲಿ ನಮ್ಮ ಬೆಂಗಳೂರಿನಲ್ಲಿ ನಡೆದಂಥ ಎಂಟು ಅಷ್ಟೊಂದು ತೀವ್ರ ಪ್ರಮಾಣ ಇಲ್ಲದೆ ಇರತಕ್ಕಂಥ ಸ್ಫೋಟಗಳು, ಮುಂತ ಅದಾದ ಮೇಲೆ ಚಿನ್ನಸ್ವಾಮಿ ಕ್ರಿಕೆಟ್ ಸ್ಟೇಡಿಯಂ ಹೊರಗಡೆ ಹದಿನೇಳನೇ ಏಪ್ರಿಲು ಎರಡು ಸಾವಿರದ ಹನ್ನೊಂದು ಹತ್ತಕ್ಕೆ ಆಗಿರ್ತಕ್ಕಂಥ ಘಟನೆ, ಅದರಲ್ಲಿ ಯಾರೂ ಸತ್ತಿಲ್ಲ.
ಹೌದು ಹತ್ತು ಹ್ಮ್ ಹ್ಮ್ ಹ್ಮ್
ಮುಂದೆ ಅದಾದ ಮೇಲೆ ಈ ನಮ್ಮ ಮಲ್ಲೇಶ್ವರಂನಲ್ಲಿ ಆಗಿರ್ತಕ್ಕಂಥ
ಮಲ್ಲೇಶ್ವರ
ಎರಡು ಸಾವಿರದ ಹದಿಮೂರು.
ಘಟನೆ, ಇವು ನಾಲ್ಕು ಘಟನೆಗಳಾಗಿದ್ದಾವೆ.
ಹ್ಮ್ ಓಕೆ
ನಾಲ್ಕು ಕೇಸ್ಗಳನ್ನು ನಮ್ಮ ಕರ್ನಾಟಕ ಪೊಲೀಸರ ಕ್ರೆಡಿಟ್ಗೆ ಹೇಳಬೇಕಾಗುತ್ತೆ, ಕರ್ನಾಟಕ ಪೊಲೀಸರ ಶ್ರೇಯಸ್ಸಿಗಾಗಿ ಹೇಳಬೇಕಾಗುತ್ತೆ.
ಹ್ಮ್
ನಾಲ್ಕು ಕೇಸ್ಗಳಲ್ಲಿ ನಮ್ಮ ಕರ್ನಾಟಕ ಪೊಲೀಸರು ಪತ್ತೆ ಹಚ್ಚಿದ್ದಾರೆ, ಅಪರಾಧಿಗಳನ್ನು ಬಂಧಿಸಿದ್ದಾರೆ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಮತ್ತು ಪ್ರ ಇಲ್ಲ, ನಮ್ಮ ದೇಶವರು ಇದ್ದಾರೆ.
ಇವ್ರು ಯಾರು ನಮ್ಮ ದೇಶದವರಲ್ಲ.
ಅವರು ಪ್ರಕರಣ ಈಗ
ಅಲ್ಲ, ನಾನು ಯಾಕೆ ಕೇಳದೆ ಇದ್ರೆ ತಾವು ತಾವು ಹೇಳಿದ್ದು ನಮಗೂ ಹೆಮ್ಮೆ ಆಗ್ತದೆ, ಅಲ್ಪಸಂಖ್ಯಾತರಿಗೆ ಇಲ್ಲಿ ನಮಗೆ ರಕ್ಷಣೆ ಕೊಟ್ಟಿದ್ದೀವಿ,
ನಾ ಹೇಳ್ತೀನಿ ಹೇಳ್ತೀನಿ ಹ್ಞೂ ಒಂದು ನಿಮಿಷ ಹೇಳ್ತೀನಿ,
ಬರ್ತ
ಚೆನ್ನಾಗಿ
ಒಂದು ನಿಮಿಷ
ಬರಲಿ ಬರ್
ನೋಡ್ಕೊಂಡಿದ್ದೀವಿ ಅಂತ.
ಅರವ ನೋಡಿ, ಒಂದು ನಿಮಿಷ ನಾನು ಹೇಳ್ತೀನಿ.
ಹ್ಞೂ ಹೇಳಿ ಹೇಳಿ ಹೇಳಿ.
ಈಗ ಈ ನಾಲ್ಕು ಪ್ರಕರಣಗಳಲ್ಲಿ ಅಪರಾಧಿಗಳನ್ನು ಪತ್ತೆ ಹಚ್ಚಿ ಅವ್ರ ಮೇಲೆ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸಿದ್ದಾರೆ.
ಓಕೆ ಹ್ಞೂ
ಪ್ರಕರಣಗಳು ವಿಚಾರಣೆಯಲ್ಲಿದ್ದಾವೆ.
ಓಕೆ
ಮತ್ತು ಎಷ್ಟೋ ಜನ ಈ ಗಡಿಯಲ್ಲಿ ನಡೆದಂಥ, ಕಾಶ್ಮೀರ ಗಡಿಯಲ್ಲಿ ನಡೆದಂಥ ಚಕಮಕಿಯಲ್ಲಿ ಕೆಲವು ಆರೋಪಿಗಳು ಸತ್ತು ಹೋಗಿದ್ದಾರೆ.
ಹ್ಞೂ ಹ್ಞೂ
ಈಗ ನಾವು ಕರ್ನಾಟಕ ಬೆಂಗಳೂರಿಗೆ ಸಂಬಂಧಪಟ್ಟಂತೆ, ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಹೇಳಬೇಕಂದ್ರೆ, ಬೆಂಗಳೂರಿನಲ್ಲಿ ಈ ನಮ್ಮ ಈ ನವೆಂಬರ್ ಇನ್ಸಿಡೆಂಟ್ ಮುಂಬೈಯಲ್ಲಿ ಆದಮೇಲೆ ಸೆಕೆಂಡ್ ಪ್ಯಾರಾ ಬ್ರಿಗೇಡ್ ಅಂತ ಒಂದು ಪ್ಯಾರಾ ಬ್ರಿಗೇಡನ್ನು ಇಲ್ಲಿ ಬೆಂಗಳೂರಿಗೆ ಕೇಂದ್ರ ಸರ್ಕಾರದವರು ಚಿದಂಬರಂ ಅವರು ಗೃಹ ಮಂತ್ರಿಗಳಿದ್ದಾಗ ನಮ್ಗೆ ಕೊಟ್ಟಿದ್ದಾರೆ.
ಎಸ್ ಸರ್. ಹ್ಞೂ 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 ಓಕೆ
ಅದು ಬೆಂಗಳೂರಿನಲ್ಲಿ ಇದೆ. ಅದು ಎನ್ ಎಸ್ ಜಿಗಿಂತ ಹೆಚ್ಚು ಪವರ್ಫುಲ್ಲು.
ಹ್ಞೂ ಹ್ಞೂ
ಅದಲ್ಲದೆ ನಮ್ಮ ರಾಜ್ಯ ಸರ್ಕಾರ ಸಹಿತ ಇಲ್ಲಿ ಒಂದು ಇಂಟರ್ನಲ್ ಸೆಕ್ಯೂರಿಟಿ ಯೂನಿಟ್ ಮಾಡಿ ನಮ್ಮದೇ ಆದಂಥ ಪಡೆಯನ್ನು ಸಹಿತ ಸಿದ್ಧಪಡಿಸಿದೆ.
ಹ್ಞೂ ಓಕೆ ಓಕೆ ಸೊ ಎಂಥದ್ದೇ ಎಂಥದ್ದೇ ಸ್ಥಿತಿಯನ್ನ
ನಮ್ಮ ಸಿಟಿಯಲ್ಲಿ ಮತ್ತು ಇಂಟರ್ನಲ್ ಸೆಕ್ಯೂರಿಟಿಯಲ್ಲಿ ಒಂದು ನಿಮಿಷ, ಸಿಟಿಯಲ್ಲಿ ಮತ್ತು ಇಂಟರ್ನಲ್ ಸೆಕ್ಯೂರಿಟಿಯಲ್ಲಿ ಒಳ್ಳೆಯ ಅಧಿಕಾರಿಗಳಿದ್ದಾರೆ.
ಹ್ಞೂ
ನಾವು ಯಾವುದೂ ಒಂದು ಗಾಬರಿಯಾಗಿ ಯಾವುದೇ ಒಂದು ಆತಂಕಕ್ಕೆ ಕಾರಣ ಇಲ್ಲ. ನಮ್ಮ ಪೊಲೀಸ್ ಪಡೆ ಜಾಗೃತವಾಗಿದೆ.
fine sir. Yes
ನಮ್ಮ ಬೆಂಗಳೂರನ್ನಷ್ಟೇ ಅಲ್ಲ, ಕರ್ನಾಟಕವನ್ನಷ್ಟೇ ಅಲ್ಲ, ಗೋವಾ ಗೋವಾದಲ್ಲಿಯೂ ಉತ್ತಮವಾದಂಥ ಒಂದು ನೇವಿ ಪಡೆ ಇದೆ.
yes
ಅಲ್ಲಿ ಗೋವಾದಲ್ಲಿ presence ಇದೆ.
fine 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 ಬಿದ್ರಿ ಅವರೇ, ಫೈನ್.
ಏನೂ ಆತಂಕ ಪಡಬೇಕಂತ ಕಾರಣ ಇಲ್ಲ.
ಮತ್ತಷ್ಟು ಓಕೆ ಫೈನ್.
ಇದನ್ನು ನಮ್ಮ ಪೊಲೀಸರು, ಸರ್ಕಾರದವರು ಸಮರ್ಥವಾಗಿ ನೋಡ್ಕೋತಾರೆ.
ಎಸ್, ಮತ್ತೆ ಮತ್ತೆ ಮತ್ತಷ್ಟು ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತೀನಿ. ಟಿ ಜೆ ಅಬ್ರಹಾಂ ಅವರೇ, ಒಂದು ಮಾತನ್ನ ಸಾಹೇಬ್ರು ಹೇಳಿದ್ರು, ಏನು ಅಂದ್ರೆ ಗಾಬರಿ ಪಡುವಂತ ಅಗತ್ಯ ಇಲ್ಲ, ಯಾವುದೇ ಸ್ಥಿತಿಯನ್ನು ಕೂಡ ಸರಿ ಮಾಡುವಂತ ಒಂದು ಶಕ್ತಿ ಇದೆ ನಮ್ಮ ಪಡೆಗೆ.
ಅಲ್ಲ, ಸ್ಥಿತಿಯನ್ನ ನಾವು ಪರಿಸ್ಥಿತಿ ಬಂದ ಮೇಲೆ ಒಂದು ಬಾಂಬ್ ಹಾಕಿದ್ಮೇಲೆ ನಾವು ಆಸ್ಪತ್ರೆಗೆ ಕರ್ಕೊಂಡೋಗಿ ಮೆಡಿಸಿನ್ ಕೊಡೋದು ಅದು ಎಲ್ರಿಗೂ ಗೊತ್ತು. ನಾನು ಹೇಳೋದು, are we in position to stop? ಅಲ್ಲಿ ಇಂಥ ಜಾಗದಲ್ಲಿ ಉಗ್ರರಿದ್ದಾರೆ ಅಂತ ನಾವು ಐಡೆಂಟಿಫೈ ಮಾಡ್ಲಿಕ್ಕೆ ನಮಗೆ ತಾಕತ್ತಿದೆಯಾ? ನಾವು there is an information, ಅದನ್ನು ನಮ್ಮ ರಾಜ್ಯ ಸರ್ಕಾರಕ್ಕೂ ಬಂದಿದೆ. ನಾನು ಹೇಳ್ತಾರೋ ನಮ್ಮ ದೇಶದಲ್ಲಿ ಎಲ್ಲಿ ಇವರು ಅಡಗಿದ್ದಾರೆ ಅಂತ ನಮಗೆ ಗೊತ್ತಾಗೋಕೆ ಯಾಕೆ ನಮ್ಮಲ್ಲಿ ಇಂಟೆಲಿಜೆನ್ಸ್ ಫೇಲಿಯರ್ ಇದೆ
ಒಂದು ಅಬ್ರಾಮ್ ಅವರೇ, ಒಂದು ಒಂದು ಸತ್ಯ ಒಂದು ವಿಷಯ ನಿಮ್ಗೆ ಹೇಳ್ತೀನಿ ಕೇಳಿ.
ನೋಡಿ, ಬೇರೆ ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದ್ರು ಮಾಡಕ್ಕೆ ನಮಗೂ ಕೂಡ ವ್ಯತ್ಯಾಸ ಇದೆ.
ಇಂಟೆಲಿಜೆನ್ಸ್ ಅವರಿಂದ ಒಂದು ರಂಗನಾಥ್ ಅವರೇ
ಸ್ಥಳೀಯರ ಸ್ಥಳೀಯರ ಬೆಂಬಲದಿಂದ ಇಂಥ ದುಷ್ಕೃತ್ಯಗಳು ಪ್ಲಾನ್ ಆಗ್ತವೆ.
ಆಗ್ತಾ ಇದೆ. So so which mean which means ಈಗ ಈಗ ಬಿದ್ರಿ ಅವರು ಪ್ರಾರಂಭ ಮಾಡಿದಾಗ ನಮ್ಮ ದೇಶದಲ್ಲಿ ಅಲ್ಪಸಂಖ್ಯಾತರು ಎಷ್ಟು ಸಂತೋಷವಾಗಿದ್ದಾರೆ, ಎಷ್ಟು ದೇಶಭಕ್ತಿ ಅಂತ ಹೇಳಿದ್ರೆ ಇಲ್ಲಿ ನಡೀತಾ ಇರೋದೆಲ್ಲ ಅಲ್ಪ ಅಲ್ಪಸಂಖ್ಯಾತರೇ ಮಾಡ್ತಾ ಇರೋದು ಎಲ್ಲ.
ಇಂಥ ಸಂದರ್ಭದಲ್ಲಿ ಹೆಂಗ್ ಕಂಡು ನೀವು? ಯಾರನ್ನ ಅನುಮಾನದಿಂದ ನೋಡ್ತೀರಿ? ಎಲ್ಲ ಅಲ್ಪಸಂಖ್ಯಾತರನ್ನ ಆ
ಸಂ
ನೋಡಿ, ಒಂದು
ಮಟ್ಟಕ್ಕೆ ಅದ್ರಲ್ಲಿ ತರಕ್ಕಾಗಲ್ಲ ಸರ್.
ಅಲ್ಲಲ್ಲ, ನಾನು ಹೇಳೋದು ಎಲ್ಲ ಅಲ್ಪಸಂಖ್ಯಾತರು ಇನ್ವಾಲ್ವ್ ಆಗದಿರಿದ್ರು ಉಗ್ರರನ್ನ ಯಾರು ಹಿಡಿದಿದ್ಯೋ ಅವರೆಲ್ಲರೂ ಅಲ್ಪಸಂಖ್ಯಾತರೆ.
ನೋ
ನೋಡಿ
ಅಲ್ಲ, ಏನು ಹನುಮಂತನವರೇ ಒಪ್ತೀರಾ?
ಏನ್
ರಂಗನಾಥ್ ಅವರೇ,
ಎಲ್ಲ ಅಲ್ಪ
ಮಾಡಕ್ಕಾಗ್ತದೆ?
ರಂಗನಾಥ್ ಅವರೇ ಒಂದು ನಿಮಿಷ,
ಎಲ್ಲ ಅಲ್ಪಸಂಖ್ಯಾತರನ್ನ ಒಂದೇ ತಗಡಲ್ಲಿ
All are all all are not
ರಂಗನಾಥ್
ತಗೋಕ್ಕಾಗಲ್ಲ
terrorist, all are not terrorist, but all the terrorist are so and so.
Ranganath ಒಂದು ನಿಮಿಷ ಹೇಳ್ತೀನಿ ಕೇಳಿ. ದೇಶ ಒಂದು ಒಂದು ಒಂದೇ ನಿಮಿಷ. ದೇಶದ್ರೋಹಿಗಳಂತಕ್ಕಂಥವ್ರು, ದೇಶಕ್ಕೆ ದ್ರೋಹ ಮಾಡ್ತಕ್ಕಂಥವ್ರು ಬಲಿ ಅಲ್ಪಸಂಖ್ಯಾತರಲ್ಲಿಲ್ಲ. ಕಳೆದ ಅರವತ್ತಾರು ವರ್ಷಗಳಿಂದ ನೀವು ಇತಿಹಾಸ ತೆಗೆದು ನೋಡಿದರೆ ಬಹುಸಂಖ್ಯಾತರು ದೇಶದ ಬಗ್ಗೆ ಕಾಳಜಿ ಇರ್ತಕ್ಕಂಥ ಜನಾಂಗಗಳಿಗೆ ಸೇರಿರ್ತಕ್ಕಂಥವರು ಸಹಿತ ದೇಶದ್ರೋಹ ಮಾಡಿ ಮಿಲಿಟರಿ ಸೀಕ್ರೆಟ್ಗಳನ್ನು ಬೇರೆ ದೇಶಗಳಿಗೆ ಕೊಟ್ಟಿದ್ದಾರೆ.
ಸರ್. ಆಯ್ತು ಸರ್, ಹೌದು, ಫೈನ್.
ಆದ್ದರಿಂದ ನಾವು ಭಾರತೀಯರನ್ನೆಲ್ಲ ಭಾರತೀಯರು ದೇಶಭಕ್ತರು ಅಂತೂ ಕಾಣಬೇಕೇ ಹೊರತು ಎಲ್ಲೋ ನಾಲ್ಕೈದು ಜನ ಮಿಸ್ಗೈಡೆಡ್ ಜನ ಮಾಡಿದ್ದಕ್ಕೆ ಒಂದು ತಪ್ಪು.
ಹ್ಮ್ ಈಗ ಎಲ್ಲರನ್ನು ಎಲ್ಲರನ್ನು ಹೊಣೆಗಾರರಾಗಿ ಮಾಡಬಾರ್ದು ಸರ್. ಸರ್ ಸರ್ ನಾನು ಬಂದೇನ. ಈಗ ನೀವು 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 ಅಲ್ಪಸಂಖ್ಯಾತರಪ್ಪ, ನಿಮ್ಮನ್ನು ಅನುಮಾನದಿಂದ ನೋಡೋ ಸಾಧ್ಯನಾ ನಾವು?
ಪರಿಸ್ಥಿತಿ ನೋಡ್ಬೇಕು. ಏನ್ ತಪ್ಪು? ಡೌಟ್ ಇದ್ರೆ ನೋಡ್ರಿ ನೋಡ್ರಿ.
ಅಂದ್ರೆ ಬರೀ ಅನುಮಾನದಿಂದ ನೋಡೋದಾ? ಏನು ಅಲ್ಪಸಂಖ್ಯಾತರು ಅಂದ ತಕ್ಷಣ ಅನುಮಾನದಿಂದ ನೋಡೋದು?
ಆ ಅನುಮಾನ ಇಲ್ಲ, ಅನುಮಾನ ಇಲ್ಲದೆ ಇರೋ ರೀತಿಯೆಲ್ಲ ನಡ್ಕೋಬೇಕು. ನಾನು ತೋರಿಸ್ಕೋಬೇಕು. ಏ ಅವ್ರ ಮನೆಗೆ ಹೋಗೋದು ಬೇಡ್ರಿ ಅಂತ ಧೈರ್ಯವಾಗಿ ಹೇಳ್ಬೇಕು ಪೊಲೀಸು, ಇಲ್ಲ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಹೋಗ್ಬೇಡ್ರಿ, don't go there to check we know ಅಂತ ಹೇಳೋ ಅಂತ ಲೆವೆಲಲ್ಲಿ ನಾವು ಬದುಕಬೇಕು. ಯಾಕೆ ಬದುಕಕ್ಕಾಗ್ತಲ್ಲ ನಮ್ಮ ಕೈಯಲ್ಲಿ?
ಏನ್ ಹನುಮಂತನವ್ರೆ?
ಅರೆ
ನಮ್ಮಂಥ ದೇಶದಲ್ಲಿ ಈ ಥರ ಎಲ್ಲ ಮನೆಗಳನ್ನು ಚೆಕ್ ಮಾಡಿ ಅವ್ರ ಮೇಲೆ ವಿಜಿಲೆನ್ಸ್ ಇಟ್ಟು ನೋಡೋಕ್ಕಾಗಲ್ಲ.
ಹ್ಮ್
ಆಮೇಲೆ ನೀವು ಈಗ ಹಿಡಿದಂಥ ಉಗ್ರರು ಇಂಥ ಕೃತ್ಯಗಳನ್ನು ಮಾಡಿರೋರು, it is a well known case. ಅದನ್ನಿಟ್ಕೊಂಡು ನೀವು ಉಳಿದ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಭಾಗ ಜನರ ಮೇಲೆ ಅನುಮಾನ ಪಡೋದಿದೆಯಲ್ಲ, ಅದಕ್ಕಿಂತಲೂ ಹೀನ ಕೃತ್ಯ ಬೇರೆ ಇಲ್ಲ.
ಇಲ್ಲಿ ಆತಂಕ ಇರುವಂತದ್ದು ಹನುಮಂತನವ್ರೆ, ಅವ್ರ ಬಗ್ಗೆ ಅಲ್ಲ, ಮಾಡೋರ್ ಬಗ್ಗೆ ಅಲ್ಲ.
ಎಸ್ ಎಸ್ ಹ್ಞೂ
ಮಾಡದನೆ ಇರೋರ್ನು ಕೂಡ ಅವ್ರನ್ನ ಎಳ್ಕೊಳ್ತಾರೆ, ಅವ್ರಿಗೆ ತಲೆ ಕೆಡಿಸ್ತಾರೆ,
ಅದನ್ನೇ ಇಲ್ಲ ಇಲ್ಲ ನಾನು
ಹಾ
ಅವ್ರಿಗೆ ಧರ್ಮ ಅನ್ನುವಂತ ಅಫೀಮನ್ನ ತಿನ್ನಿಸ್ತಾರೆ, ದೇಶದ್ರೋಹಕ್ಕೆ ಪ್ರೇರಣೆ ಕೊಡ್ತಾರೆ.
ನಾನು ಇಲ್ಲ ನಾನು ಹೇಳ್ತಿದ್ದೀನಿ, ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಸರ್, ಇಲ್ಲಿಂದ I S ISIS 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 ಸಂಘಟನೆಗೆ
ನೀವು ಹಂಗೆ ಅಂದ್ಕೊಂಡಿದ್ದೀರಿ ಅಥವಾ ಆ ಥರದ್ದೊಂದು
ಎಷ್ಟು ಜನ ಹೋಗಿರ ಇಲ್ಲಿಂದ?
ಇಲ್ಲಿಂದ ಇಲ್ಲಿಂದ ಹೋಗ್ತಾರೆ ಅಂತ ಹೇಳಿದ್ರೆ is not going for ಏನು ಪ್ಲೆಸರ್ ಟ್ರಿಪ್ ಅಲ್ಲ ಹೋಗ್ತಾ ಇರೋದು.
ಇಲ್ಲ ಅಬ್ರಾಮ್, ಆ ಅಲ್ಲಲ್ಲ, isis
ಪ್ರಾಣಕ್ಕೆ ಪ್ರಾಣ ಬಲಿದಾನ ಕೊಡೋಕ್ಕೆ ಅವನು ರೆಡಿಯಾಗಿ ಹೋಗ್ತಾನೆ.
ಎಷ್ಟು ಜನ ಹೋಗ್ತಾರೆ ಅದು ಮುಖ್ಯ.
ಸರ್, ವಿಷ ಅನ್ನೋದು ವಿಷ ಅನ್ನೋದು ಒಂದು ಡ್ರಾಪು
ಆಮೇಲೆ ಇಲ್ಲ ಅಲ್ಲ, ನಿಜ ಅದು ಒಂದು ಡ್ರಾಪು ಸಮುದ್ರಕ್ಕೆ ಹಾಕಿದ್ರೆ ಸಮುದ್ರ ಏನು ಕೆಟ್ಟೋಗೋದಿಲ್ಲ, ಕೇಳ್ಕೊಳ್ಳಿ. ಎರಡನೇ ಪಾಯಿಂಟ್ ಇರೋದು, ಇಲ್ಲ ಕೆಲವರು ಕೆಲ ಹೇಳಿ ಸರ್, ಹೇಳಿ ಹೇಳಿ ಹೇಳಿ.
ಇಲ್ಲ, ಅಲ್ಲಿ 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 ಹನುಮಂತನವ್ರು ಹನುಮಂತನವ್ರು ನಾನು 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 ಇದನ್ನೂ ಒಪ್ಪಲ್ಲ. ನೀವು ನೀವು ಒನ್ ಡ್ರಾಪ್ ಅಂದ್ರೆ ನೆಗ್ಲೆಕ್ಟ್ ಮಾಡಬೇಕು ಅಂತಲ್ಲ, ಒನ್ ಡ್ರಾಪ್ ಒಂದು ದೇಹ ಸೇರ್ತು ಅಂತಂದ್ರೂ ವಿಷಯ ಆಗುತ್ತೆ.
ಅಲ್ಲ, ನಾನು ನೆಗ್ಲೆಕ್ಟ್ ಮಾಡಿ ಅಂತ ಹೇಳ್ತಿಲ್ಲ, ನಾನು ನೆಗ್ಲೆಕ್ಟ್ ಮಾಡಿ ಅಂತ.
ಇಲ್ಲ.
ಇದು ಪ್ರಪಂಚದ ಎಲ್ಲ ದೇಶಗಳಲ್ಲಿರುವ ಬೆಳವಣಿಗೆ, ಬರೀ ಭಾರತದ ಮಾತ್ರ. ಇಲ್ಲಿ ಮಾತ್ರ ಕೆಲವರು ಯಾರೋ ಮದನಿ ಅಂತವ್ರು ಇದ್ದಾರೆ, ಇಲ್ಲಿ ಮಾತ್ರ ಕೆಲವರು ಯಾರೋ ಸಿಮಿ ಅಂತವ್ರಿದ್ದಾರೆ. ಅದನ್ನಿಟ್ಕೊಂಡು ನೀವು ಇಡೀ ದೇಶವನ್ನ ಅನುಮಾನ ಪಡ್ತಾ ಕೂತ್ಕೊಂಡ್ರೆ ಕೊನೆಯಲ್ಲಿ ಅದಕ್ಕೆ ಪ್ರಶ್ನೆ ಇರೋದು ಅದಲ್ಲ. ಪ್ರಪಂಚದ ಎಲ್ಲ ದೇಶಗಳಲ್ಲೂ ಕೂಡ ಈ ರೀತಿಯ ಚಟುವಟಿಕೆ ಮಾಡ್ತಕ್ಕಂಥ ಜನ ಇದ್ದಾರೆ ಇವತ್ತು. ಆಮೇಲೆ ಧರ್ಮಾತೀತವಾಗಿದ್ದಾರೆ, ಅವ್ರಿಗೆ ಯಾವ ಧರ್ಮ ಇಲ್ಲ, ಅವ್ರು ಹೇಳ್ಕೊಳ್ತಿದ್ದಾರೆ ಧರ್ಮ ಅಂತ, ಆದರೆ ಅವರು ಧರ್ಮಾತೀತರು. ಅವರು ಆ ಥರದ ಮನಸ್ಥಿತಿಗೆ ಒಗ್ಗಿಕೊಂಡು ಈ ಕೆಲಸ ಮಾಡ್ತಿರೋರು.
ಸರ್. ಧರ್ಮಾತೀತರು ಅನ್ನೋದು ಅನ್ನೋದು ನಮಗೆ ಚರ್ಚೆಗೆ ಚೆನ್ನಾಗಿದೆ, ನಾವು ಚರ್ಚೆಗೆ ಕೇಳೋದು ಚೆನ್ನಾಗಿದೆ, ಬಟ್ ಧರ್ಮದ ಆಧಾರದ ಮೇಲೆ ಇದು ನಡೀತಾ ಇರೋದು ಅನ್ನೋದನ್ನ ಇಡೀ ಪ್ರಪಂಚದಲ್ಲೆಲ್ಲರಿಗೂ ಗೊತ್ತು.
ಅಲ್ಲ, ಧರ್ಮದ ಆಧಾರ ಇಲ್ಲ, ಚರ್ಚೆ ಅಲ್ಲ. ನೋ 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 ಸಿ ಇಲ್ಲ ರೀ, ನೋಡ್ರಿ, ಇಲ್ಲ ಇಲ್ಲ ಅಬ್ರಾಹಂ ಅಬ್ರಾಹಂ ಒಂದ್ ಒಂದು ಉದಾಹರಣೆ ಕೊಡ್ತೀನಿ ನಾನು. ನೋ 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 ಒಂದು ಉದಾಹರಣೆ ಕೊಡ್ತೀನಿ.
It's an open secret.
ಅರೆ, ಒಂದು ಉದಾಹರಣೆ ಕೊಡ್ತೀನಿ. ಪಾಕಿಸ್ತಾನ ಅಥವಾ ಇರಾಕು, ಈ ಎರಡನ್ನು ತಗೊಳ್ಳಿ. ಅವ್ರ ಜನರ ಮೇಲೆ ಅವರೇ ಬಾಂಬ್ ಹಾಕ್ತಿದ್ದಾರೆ, ಬೇರೆ ಜನರನ್ನು ಟಾರ್ಗೆಟ್ ಮಾಡಿಲ್ಲ. ಇದಕ್ಕೇನು ಹೇಳ್ತೀರಿ?
ಅಲ್ಲ, ಅವ್ರ ಜನರ ಮೇಲೆ ಅವರೇ ಹಾಕೋರನ್ ಬೇರೆಯವ್ರನ್ನ ಬಿಡ್ತಾರ ಅವಕಾಶ ಸಿಕ್ಕರೆ?
ಅಲ್ಲಲ್ಲ, ನಾನು ಅದನ್ನೇ ಹೇಳ್ತಿರೋದು. ಅಂದ್ರೆ ಅದಕ್ಕೆ ಧರ್ಮಾತೀತರು ಅಂತ ಹೇಳಿದ್ ನಾನು. ತಮ್ಮ ಜನರ ಮೇಲೆ ಆಗ್ತಿರೋನ್ಗೆ ಯಾವ ಧರ್ಮ ಇದೆ? ಆದ್ರಿಂದ ಅವನು ಧರ್ಮವನ್ನ ನೆಲೆಯಾಗಿಟ್ಕೊಂಡು ಮಾಡ್ತಿದ್ದಾನೆ ಅಂತ ನನಗನ್ಸೋದಿಲ್ಲ. ಆದ್ರೆ ಹಾಗೆ ಯಾರೇ ಮಾಡಿದ್ರು ಚೆಕ್ ಮಾಡೋದು ನಮ್ಮ ಜವಾಬ್ದಾರಿ, ಅದು ಅಗತ್ಯ ಇದೆ ನಮ್ಮಂಥ ದೇಶದಲ್ಲಿ.
Okay okay ಓಕೆ ಓಕೆ sir, ನಾನು ಬಂದೆ ಬಂದೆ ಬಂದೆ.
ನಾನೀಗ ಹೇಳಿದ್ದ ಹೇಳಿದ್ದನ್ನ ಹೇಳಿದ್ದು ಉದ್ದೇಶ ಏನಂತ ಹೇಳಿದ್ರೆ, ಪ್ರತಿಯೊಂದು ವರ್ಗನೂ ಎವ್ರಿ ಕಮ್ಯುನಿಟಿ ಒಂದು ನೆಲೆಯಲ್ಲಿ ನಿಂತ್ಕೋಬೇಕು.
ಎಸ್.
ಹೆಂಗೆ ನನಗೆ ಹೇಳಿದ್ನಲ್ಲ, ಏ ನಮ್ಮ ಕಮ್ಯುನಿಟಿ ನೋಡ್ಸ್ರಿ, ಹತ್ತು ಜನ ಬರ್ರಿ, ಯಾವನ ಯಾವನು excommunicate that fellow, we will take it up as our challenge ಅಂತ ಹೇಳಿ the community should come out ರೀ.
But but don't Abraham, don't no no don't discuss
ರಾಜ್ಯಕ್ಕಾಗಿ ದೇಶಕ್ಕಾಗಿ the community should come out, any community should come out
don't discuss on the basis of community.
sir.
ಈ ಇಶ್ಯೂನ ಅಲ್ಲಲ್ಲ, ಉಗ್ರಗಾಮಿಯನ್ನ ಚರ್ಚೆ ಮಾಡುವಾಗ, ಉಗ್ರಗಾಮಿಗಳನ್ನ ಚರ್ಚೆ ಮಾಡುವಾಗ ಯಾವುದೋ ಒಂದು ಕಮ್ಯುನಿಟಿ ಬೇಸ್ ಇಟ್ಕೊಂಡು ಚರ್ಚೆ ಮಾಡೋದು ಖಂಡಿತ
Everybody is not from a particular community.
ಸೊ ಅವ್ರ ಅವ್ರ ಅವ್ರಿಗೆ ಅವ್ರಿಗೆ ಧರ್ಮ ಇಲ್ಲ ಅವ್ರಿಗೆ.
ಒಳ್ಳೇದಲ್ಲ, ಖಂಡಿತ ಇಲ್ಲ. ಸಿ, ನಮ್ಮ ದೇಶದಲ್ಲಿ ಎಷ್ಟು ಕೋಟಿ ಜನ ಇದ್ದಾರೆ, ಅಷ್ಟು ಕೋಟಿ ಜನರು ಎಷ್ಟು ದೇಶಭಕ್ತಿಯನ್ನ ಪ್ರತಿ ಕ್ಷಣ ಪ್ರದರ್ಶನ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ನಮಗೆ ಗೊತ್ತಿರ್ಬೇಕಲ್ವಾ?
ಓಕೆ ಓಕೆ ರವಿ ಸುಬ್ರಹ್ಮಣ್ಯ ರವಿ ಸುಬ್ರಹ್ಮಣ್ಯ ಈಗ ಎಲ್ಲರನ್ನೂ ಅನುಮಾನದಿಂದ ನೋಡಬಾರ್ದು ಅನ್ನುವಂಥ ಒಂದೇ ಒಂದು ಕಾರಣದಿಂದ ಬಿಡ್ತಾ ಹೋದ್ರೆ ಇದರಿಂದ ಆಗುವಂಥ ಅಪಾಯಗಳೇನೇನು, ನಾಳೆ ಏನೇನು ಎದುರಿಸಬೇಕಾಗತ್ತೆ ನಾವು? ಇಲ್ಲಿ ತನಕ ಆಗಿಲ್ಲ, ಬಹಳ ಪರಿಣಾಮಕಾರಿಯಾಗಿ. ಓಕೆ, thanks ಹೇಳೋಣ, ದೇವರು ನಮ್ಮ ಜೊತೆಗಿದ್ದಾನೆ ಅನ್ನೋಣ.
ಇಲ್ಲ, ಇದು ಯಾಕೆಂತ ಹೇಳಿದರೆ ಇದು ನಾವು ಸ್ವಲ್ಪ ಹಿಂದಿನ ದಿನಗಳನ್ನು ಮೆಲುಕು ಹಾಕಿದರೆ ತೊಂಬತ್ಮೂರನೇ ಇಸ್ವಿ ಒಳಗೆ ಸುಮಾರು ಇನ್ನೂರ ಅರವತ್ತು ಒಂಬತ್ತು ಜನ ಬಾಂಬೆ ಬ್ಲಾಸ್ಟ್ನಲ್ಲಿ ಹೋದರು. ಅದಾದಮೇಲೆ ಎರಡು ಸಾವಿರದ ಒಂದಲ್ಲಿ ಪಾರ್ಲಿಮೆಂಟ್ ಮೇಲೆ ಅಟ್ಯಾಕ್ ಆಯಿತು.
ಎರಡು ಸಾವಿರದ ಮೂರರಲ್ಲಿ ಮತ್ತೆ ಸುಮಾರು ಅರವತ್ತೊಂಬತ್ತು ಜನ ಸತ್ತೋದ್ರು.
ಅಂದ್ರೆ ಒಂದಾದ್ಮೇಲೆ ಒಂದು ಜಾಸ್ತಿ ಆಗ್ತಾ ಇದೆ, ಪ್ರಕರಣಗಳು ಹೆಚ್ಚಾಗ್ತಾ ಇವೆ.
ಆಗ್ತಾ ಇದೆ. ಇವತ್ತು ನಾವು ಹಿಂದೆ ಅನೇಕ ಸಂದರ್ಭಗಳಲ್ಲಿ ಹಿಂದಿನ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಬಿದ್ರಿ ಸಾಹೇಬರು ಹೇಳಿದರು, ವಿಶೇಷವಾದಂತಹ ಒಂದು ತಂಡವನ್ನು ಬೆಂಗಳೂರಿಗೆ ಕಳಿಸ್ಕೊಟ್ರು ಅಂತ. ಅವತ್ತು ಎನ್ ಎಸ್ ಜಿ ಅಂತಹ ಒಂದು ಪಡೆ ಬೆಂಗಳೂರಿಗೆ ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಒತ್ತಾಸೆ ಆಗಿತ್ತು. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ, ಅಲ್ಲ, ಅದನ್ನ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಅದು ಸಂತೋಷದ ವಿಷಯ.
ಬಟ್ ಕೊಟ್ಟಿರುವಂಥದ್ದು ಎನ್ ಎಸ್ ಜಿಗಿಂತ ಸ್ಟ್ರಾಂಗ್ ಇದೆ ಅಂತಾರಲ್ಲ ಬಿದ್ರಿ ಸಾಹೇಬರು.
ಯಾಕೆ ಅಂತ ಹೇಳಿದ್ರೆ ಬೆಂಗಳೂರು ಈಗಾಗಲೇ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ವಿಶೇಷವಾಗಿ ಇವತ್ತು ಅಮೆರಿಕ ಕೂಡ ಇವತ್ತು ಭಾರತವನ್ನ ಎಚ್ಚರಿಸಿದೆ ಅಂತ ಸಂದರ್ಭದಲ್ಲಿ ನಾವು ಈ ವಿಚಾರವನ್ನು ಅತ್ಯಂತ ಗಂಭೀರವಾಗಿ ತಗೊಳ್ಬೇಕಾಗತ್ತೆ. ಯಾಕೆಂತ ಹೇಳಿದ್ರೆ ಎಲ್ಲರೂ ಹೇಳಿದರು, ಇವತ್ತು ನಾವು ನಾಳೆ ಏನಾಗುತ್ತೆ ಅದನ್ನು ಸರಿಪಡಿಸ್ಕೊಳ್ಳೋದಕ್ಕಿಂತ ಮುಂಚೆ ಈಗ ಆಗ್ತಕ್ಕಂಥದ್ದನ್ನು ತಡೆ ಹಿಡಿಯೋದು ಯಾವ ರೀತಿ ಅಂತ ಹೇಳಿ. ಇವತ್ತು ಏನಾಗಿದೆ ಅಂದರೆ ಬೆಂಗಳೂರಿನಲ್ಲಿ ಇಸ್ರೋ ಇದೆ, ಹೆಚ್ ಎ ಎಲ್ ಇದೆ, ಎನ್ ಎ ಅಲ್ಲ ದೊಡ್ಡ ದೊಡ್ಡ ಕಂಪನಿಗಳಿದೆ. ಇವತ್ತು I T B T ಕ್ಷೇತ್ರದಲ್ಲಿ ಹೆಸರು ಮಾಡಿರ್ತಕ್ಕಂಥ ಕಂಪನಿ ಇವತ್ತು ಗೋವಾ, ಸಾಕಷ್ಟು ವಿದೇಶಿಯರು ಪ್ರಪಂಚದ ಮೂಲೆ ಮೂಲೆಗಳಿಂದ ಜನಗಳು ಬರ್ತಾರೆ.
ನಿಜ ಸರ್, ನಿಜ.
ಇಂತಹ ಜಾಗಗಳನ್ನು ಟಾರ್ಗೆಟ್ ಮಾಡಿದರೆ ಎಲ್ಲೋ ಒಂದು ಕಡೆ ಗೊಂದಲವನ್ನು, ಅದರಿಂದ ದೊಡ್ಡ ಪರಿಣಾಮಕಾರಿಯಾಗಿ ನಾವು ಸಾವಿರಾರು ಜನ ಸಾಯಿಸ್ತೀವಿ ಅಂತಕ್ಕಂಥದ್ದಲ್ಲ, ಒಂದು ಭಯದ ವಾತಾವರಣವನ್ನು ಸೃಷ್ಟಿ ಮಾಡ್ತಕ್ಕಂತಹ ಉದ್ದೇಶ ಈ ಸಂಘಟನೆಗಳಿದೆ.
Yes,
ಹೀಗಿರಬೇಕಾದ್ರೆ ನಾವು ಪ್ರತಿ ಕ್ಷೇತ್ರ ಸಂದರ್ಭದಲ್ಲೂ ಕೂಡ ಅತ್ಯಂತ ಎಚ್ಚರಿಕೆ ಹೆಜ್ಜೆಗಳನ್ನು ಮುಂದಿಡಬೇಕಾಗತ್ತೆ.
okay,
Narendra ಮೋದಿಯವರು ಕೂಡ ಒಂದು ಮಾತು ಹೇಳಿದರು, ಯಾವುದೇ ಸಂದರ್ಭದಲ್ಲೂ ಈ ದೇಶದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರು ಇಂತಹ ವಿಧ್ವಂಸಕ ಕೃತ್ಯಗಳಿಗೆ ಅವಕಾಶವನ್ನು ಕೊಡೋದಿಲ್ಲ, ಯಾಕೆಂದ್ರೆ ಅವ್ರಿಗೂ ರಾಷ್ಟ್ರೀಯತೆ ಭಾವನೆ ಇದೆ ಅಂತ. ಆದರೆ ಎಲ್ಲೋ ಒಂದು ವರ್ಗದಲ್ಲಿರ್ತಕ್ಕಂತಹ ಅವರ ಮನಸ್ಸಿನ ಭಾವನೆಗಳನ್ನ ವಿಚಲಿತಗೊಳಿಸಿ ಅಥವಾ ಅವರ ಆರ್ಥಿಕ ಸಂಕಷ್ಟದಲ್ಲಿರ್ತಕ್ಕಂತಹ ಜನಗಳನ್ನ ಎಲ್ಲೋ ತಪ್ಪುದಾರಿಗೆ ಎಳಿತಕ್ಕಂತಹ ಒಂದು ಸ್ವಲ್ಪ ಪ್ರಮಾಣದ ಪ್ರಯತ್ನಗಳು ನಡೀತಾ ಇದೆ.
ಬಳಸ್ಕೊಂಡು
ಇವತ್ತು ಸರ್ಕಾರ, ಅದು ಕೇಂದ್ರ ಸರ್ಕಾರ ಆಗಿರಬಹುದು, ರಾಜ್ಯ ಸರ್ಕಾರ ಆಗಿರಬಹುದು, ಅತ್ಯಂತ ಎಚ್ಚರಿಕೆ ಹೆಜ್ಜೆಗಳನ್ನ ಇಡಬೇಕು.
yes yes,
ಬಿದ್ರಿ ಸಾಹೇಬ್ರು ಹೇಳಿದಾಗೆ ಇವತ್ತು ನಾವು ಕರ್ನಾಟಕದ ಪೊಲೀಸ್ ಅವರನ್ನ ನಿಜ ನಿಜವಾಗ್ಲೂ ಅಭಿನಂದಿಸಬೇಕು. ಯಾಕಂದ್ರೆ ಈ ವಿಷಯ ಉಗ್ರಗಾಮಿ ವಿಚಾರ ಅಂತಲ್ಲ, ಅನೇಕ ವಿಚಾರಗಳಲ್ಲೂ ಯಾವುದೇ ಇಂತಹ ಹೋರಾಟಗಳು ಅಂದ್ರೆ ಪ್ರ ಪ್ರಯತ್ನಗಳು ನಡೆದಂತಹ ಸಂದರ್ಭದಲ್ಲಿ ಬಹಳ ಪರಿಣಾಮಕಾರಿಯಾದಂತಹ ಕೆಲಸವನ್ನು ಮಾಡಿದ್ದಾರೆ.
ನಿಜ ನಿಜ, ಫೈನ್.
ಮುಂದೆ ಕೂಡ ನಾವು ಈ ಘಟನೆಗಳು ನಡೀದಲೇ ಇರೋದಕ್ಕೆ ಏನು ಕ್ರಮಗಳನ್ನು ತಗೊಳ್ಬೇಕು. ಇವತ್ತಿಗಾಗಲೇ ಏನಾಗಿದೆ, ಇವತ್ತು ಸೈಬರ್ನಲ್ಲಿ ಸಾಕಷ್ಟು ದೊಡ್ಡ ಹಂತದಲ್ಲಿ ಇವತ್ತು ವಿಚಾರ ವಿನಿಮಯಗಳು ನಡೀತಾ ಇದೆ, ಗೊಂದಲಗಳು ಎದುರುಗಡೆ ಕಾಣದ ರೀತಿಯಲ್ಲಿ ನಡೀತಾ ಇದೆ.
ಹ್ಮ್ ಹ್ಮ್
ಅದಕ್ಕೆ ಬೇಕಾದಂತಹ ತಯಾರಿಗಳನ್ನು ಸರ್ಕಾರ ಗಮನ ಕೊಟ್ಟು ಮಾಡಬೇಕಾಗಿದೆ.
ಓಕೆ ಓಕೆ ಏನೇನು ಮಾಹಿತಿ ಬಂದಿದೆ ನಿತಿನ್?
ಇಲ್ಲಿ
ಯಾವ್ಯಾವ ಸಂಸ್ಥೆ ಏನೇನು ಮಾಹಿತಿಯನ್ನ ರವಾನಿಸಿದೆ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ ಅಂತ, ಅದರ ಅಂಶಗಳೇನೇನು?
ಸರ್, ನಿನ್ನೆ N S G D G ಮಾತಾಡಿರುವಂಥದ್ದು, ಅದರ ನಂತರ ಇನ್ಫಾರ್ಮೇಷನ್ ಅಂದರೆ ಇಂಟೆಲಿಜೆನ್ಸ್ ಬ್ಯೂರೋ ಒಂದು ಮಾಹಿತಿಯನ್ನು ಕೊಡುತ್ತೆ. ಅಂದರೆ ಈಗ ಸೆಪ್ಟೆಂಬರ್ ನಾಲ್ಕರ ನಂತರ ಮೂರು ಸರಿ ಅಟೆಂಪ್ಟ್ ಆಗಿತ್ತು ಮತ್ತು ದೀಪಾವಳಿ ಸಂದರ್ಭದಲ್ಲಿ ಒಂದು ಅಟ್ಯಾಕ್ ಆಗುವ ಚಾನ್ಸಸ್ ಇದೆ ಅನ್ನುವಂಥದ್ದು, ಇದು ಒಂದು. ಇನ್ನು N I A, National Investigative Agency ಒಂದು ತನಿಖೆಯನ್ನು ನಡೆಸ್ತಾ ಇದೆ. ಇವಾಗ ದೇಶದಲ್ಲಿ ತುಂಬಾ ಚರ್ಚೆಯಲ್ಲಿರುವಂಥದ್ದು ಮತ್ತು ನಿನ್ನೆನೂ ಕೂಡ ಒಂದು ಸ್ಫೋಟ ಆಗಿರುವಂಥದ್ದು ಪಶ್ಚಿಮ ಬಂಗಾಳದ ಬುರ್ದ್ವಾನ್ ಮತ್ತು ಬಾಲ್ಡಾ ಇವೆರಡು ಕಡೆ ಸ್ಫೋಟಗಳಾಗಿದೆ. ಈ ಬುರ್ದ್ವಾನ್ ಸ್ಫೋಟ ಅಂತ ಒಂದು ಸರ್, ಇಷ್ಟೊತ್ತನಕ ಎಲ್ಲ ಚರ್ಚೆ ಮಾಡ್ತಾ ಇದ್ವಿ ಹೆಂಗೆ ಟೆರರಿಸಮ್ ಬೆಳೀತಾ ಇದೆ, ಅದಕ್ಕೆ ಒಂದು ಕಮ್ಯುನಿಟಿ ಕಾರಣ. ಹಾಗೆ
ಅದೇ ತೃಣಮೂಲ ಕಾಂಗ್ರೆಸ್ನವರು ಕೂಡ ಲಿಂಕ್ ಇದೆ ಅಂದ್ರಲ್ಲ, ಅದು
ತೃಣಮೂಲ ಕಾಂಗ್ರೆಸ್ನ ಲಿಂಕ್ ಇದೆ ಸರ್ ಅಲ್ಲಿ.
ಹ್ಮ್
ಬಹುಶಃ ದೀಪಾವಳಿಯ ನಂತರ ಅಲ್ಲಿಯ ಚೀಫ್ ಮಿನಿಸ್ಟರ್ ಕೂಡ ಅದಕ್ಕೆ ವಿಚಾರಣೆಗೆ ಒಳಪಡುವಂಥ ಚಾನ್ಸಸ್ ಕೂಡ ಇದೆ. ಸಿ ಬಿ ಐನವರು ಆ ಒಂದು ವಿಚಾರಣೆ ಒಳಪಡಿಸ್ತಾ ಇದ್ದಾರೆ. ಅದು Saradha chit fund scam.
Hmm
Saradha chit fund ಸ್ಕ್ಯಾಮ್ನ ಹಣ ಜಮಾತುಲ್ ಮುಜಾಹಿದೀನ್ ಅನ್ನುವಂಥ ಒಂದು ಸಂಘಟನೆಗೆ, ಅದು ಬಾಂಗ್ಲಾದೇಶದಲ್ಲಿ ತುಂಬಾ ನಟೋರಿಯಸ್ ಆಗಿರುವಂಥ ಸಂಘಟನೆ, ಅದಕ್ಕೆ ಆ ಹಣ ಹೋಗಿತ್ತು.
ಗ್ರೇಟ್.
ಅವರೇ ಈಗ ಅಲ್ ಖೈದಾ ಜೊತೆ ಸೇರಿ ಅಲ್ ಜಿಹಾದ್ ಅಂತ ಹೇಳಿ ಇಂಡಿಯಾದಲ್ಲಿ ಒಂದು ಸ್ಟಾರ್ಟ್ ಮಾಡಿಕೊಂಡು ಹೋರಾಟವನ್ನು ಮಾಡಬೇಕು, ಜಿಹಾದನ್ನು ನಡೆಸಬೇಕು ಅನ್ನುವಂಥವ್ರು ಇದ್ದಾರೆ. ಆ ಸ್ಫೋಟದ ಲಿಂಕ್ಗೆ ದಕ್ಷಿಣ ಭಾರತಕ್ಕೆ ಒಂದು ಲಿಂಕ್ ಇದೆ ಆ ಸ್ಫೋಟಕ್ಕೆ. ಈ ಥರದ್ದೆಲ್ಲ ಒಂದಷ್ಟು ಬೆಳವಣಿಗೆ ಎಲ್ಲ ಇದೆ ಸರ್. ಈ ಎನ್ ಐ ಎ ಕೂಡ ಇದೇ ಅಲರ್ಟನ್ನು ಘೋಷಣೆ ಮಾಡಿದೆ ಈ ಈ ಸಂದರ್ಭದಲ್ಲಿ, ಅಂದರೆ ಬುರ್ದ್ವಾನ್ ಬ್ಲಾಸ್ಟ್ನ ನಂತರದಲ್ಲಿ ಎನ್ I A ಕೂಡ.
ಹೇಗೆ ಹೇಗೆ ಅಲ್ಲಿಂದ ದಕ್ಷಿಣ ಭಾರತಕ್ಕೆ ಹೆಂಗೆ ಲಿಂಕ್ ಇದೆ?
ಸರ್, ಬುರ್ದ್ವಾನಲ್ಲಿ ಏನು ಬಾಂಬ್ಗಳನ್ನು ತಯಾರು ಮಾಡ್ತಾಯಿದ್ರು. ಮೊನ್ನೆ ನರೇಂದ್ರ ಮೋದಿ ಅವರು ಒಂದು ಪ್ರಾಜೆಕ್ಟನ್ನು ಸ್ಟಾರ್ಟ್ ಮಾಡಿದ್ರು, ಮೇಕ್ ಇನ್ ಇಂಡಿಯಾ ಅಂತ ಹೇಳಿ ಒಂದು ಪ್ರಾಜೆಕ್ಟ್ ಶುರು ಮಾಡಿದ್ರು. terrorist ಗಳು ನರೇಂದ್ರ ಮೋದಿ ಅವ್ರಿಗೆ ಮುಂಚೆನೇ ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟನ್ನು ಇಟ್ಕೊಂಡಿದ್ರು.
ಹ್ಮ್
ಯಾ ಹೇಗೆ ಅಂದರೆ, ಅವರು ಜಮಾತುಲ್ ಮುಜಾಹಿದೀನ್ ಅಂತ ಒಂದು ಸಂಘಟನೆ ಇದೆ ಬಾಂಗ್ಲಾದೇಶದಲ್ಲಿ. ಯಾವುದೇ ಒಂದು ಉಗ್ರ ಸಂಘಟನೆ ಒಂದೇ ದಿನ ಐನೂರು ಸ್ಫೋಟಗಳನ್ನ ಮಾಡೋಕ್ಕೆ ಸಾಧ್ಯ ಇದೆ ಸರ್. ಆ ಜಮಾತುಲ್ ಮುಜಾಹಿದೀನ್ ಮಾಡಿ ತೋರಿಸಿದೆ ಬಾಂಗ್ಲಾದೇಶದಲ್ಲಿ.
ಓ,
ಎರಡು ಸಾವಿರದ ಎಂಟರಲ್ಲಿ ಮಾ ಎರಡು ಸಾವಿರದ ಐದರಲ್ಲಿ ಮಾಡಿ ತೋರಿಸಿದೆ ಬಾಂಗ್ಲಾದೇಶದಲ್ಲಿ. ಐನೂರು ಸ್ಫೋಟವನ್ನು ಒಟ್ಟಿಗೆ ಮಾಡಿದೆ. ಯಾವಾಗ ಅಲ್ಲಿ ಸೆಕ್ಯೂರಿಟಿ ಮೆಷರ್ಸ್ ಎಲ್ಲ ಗಟ್ಟಿ ಆಯಿತು, ಆ ಮತ್ತು ಜಮಾತುಲ್ ಮುಜಾಹಿದೀನ ಬುಡವನ್ನು ಅಲ್ಲಿಯ ಸರ್ಕಾರ ಅಲ್ಲಾಡ್ಸೋಕೆ ಶುರು ಮಾಡ್ತು. ಅವರು ಪಾ ಅಂದರೆ ಬೇರೆ ನೆಲೆಯನ್ನು ಹುಡ್ಕೊಳ್ಳೋಕೆ ಶುರು ಮಾಡಿದ್ರು. ಆ ಸಂದರ್ಭದಲ್ಲಿ ಅವ್ರು ಕಾಣಿಸಿದ್ದು ಬಾ ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳದಲ್ಲಿ ಇವತ್ತು ಹತ್ರದಲ್ಲಿದೆ,
ಹತ್ರದಲ್ಲೇ ಇರೋದ್ರಿಂದ.
ಹತ್ರದಲ್ಲಿ ಬೌಂಡ್ರಿ
ಮತ್ತು ಅಲ್ಲಿಂದ ಗಡಿ ಒಳಗಡೆ ಭಾಳ ಸುಲಭವಾಗಿ ಬರ್ಬೋದಾಗಿದೆ. ಭಾಳಷ್ಟು ಕಡೆ ಅಲ್ಲಿ ಗಡಿ ಬೇಲಿನೇ ಇಲ್ಲ.
ಆಮೇಲೆ ಹೊಸದೇನು ಅಲ್ಲಲ್ಲ, ಯಾಕಂದ್ರೆ ಬಾಂಗ್ಲಾ ನಿರಾಶ್ರಿತರು ಎರಡು ಜನ ಬಂದು ಆಶ್ರಯ ಪಡ್ಕೊಂಡಿದ್ದಾರೆ, ಎರಡು ಜನರಿಗೆ ಗುರುತಿನ ಚೀಟಿಗಳು ಸಿಕ್ಕಿದೆ, ಎರಡು ಜನರಿಗೆ ಓಟ್ ಹಾಕುವಂತ ಇದು ಸಿಕ್ಕಿದೆ, ಅಧಿಕಾರ ಸಿಕ್ಕಿದೆ,
ಹಾಂ ಹಾಂ ಸರ್,
ಅಲ್ಲ, ನಾವು ಇಲ್ಲಿ ಒಂದ್ಸಲ
ಕಾಮನ್ ಅಲ್ಲ ಅಲ್ಲಿ.
ಅಲ್ಲ ಅಲ್ಲಿಂದ
ಸೊ
ಇಲ್ಲೇ ನಾವು ಚರ್ಚೆ ಮಾಡಿದಾಗ
ಅಲ್ಲಿಂದ.
ಹ್ಮ್
ನೀವಿದ್ರು ಅಂತ ಗೊತ್ತಿಲ್ಲ, ಯಾರು ಇದ್ರು ಆ ಬೆಂಗಳೂರಲ್ಲಿ ಅದು ಯಾವುದೋ ಒಂದು ಜಾಗದಲ್ಲಿ ಬಂದು ಬಂಗ್ಲಾದ ಬಂಗ ಬಂಗ ವೆಸ್ಟ್ ಬಂಗಾಲಿಂದ ಬಂದವರು I D cards ಎಲ್ಲ ಇಟ್ಕೊಂಡಿದ್ದಾರೆ ಅಂತ ಇಲ್ಲೇ ಚರ್ಚೆ ಮಾಡಿದ್ವಲ್ಲ, ಇದೇ ಇದೇ ಚಾನಲ್ ಮಾಡಿದ್ವಿ.
ಓಕೆ, ಎಸ್. ಸೊ ಅಲ್ಲಿಂದ ಓಕೆ ಓಕೆ ನಾನು ನಾನು ಇನ್ನೂ ಇನ್ನಷ್ಟು ನಿಮ್ಮ ಜೊತೆ ಚರ್ಚೆ ಮಾಡ್ತೀನಿ ನಿತಿನ್, ಅದ್ರ ಬಗ್ಗೆ ನಾನು ವಿವರಗಳನ್ನು ಪಡ್ಕೊಳ್ತೀನಿ ನಾನು. ಅಂದ್ರೆ ಬಾಂಗ್ಲಾದಿಂದ ವಲಸೆ ಬಂದಿರುವಂಥವ್ರು, ಬಾಂಗ್ಲಾದಿಂದ ಬಂದಿರುವಂಥವ್ರು ಹೇಗೆ ಅಲ್ಲೊಂದು ನೆಲೆಯನ್ನು ಕಂಡುಕೊಂಡ್ರು, ಅಲ್ಲಿಂದ ದಕ್ಷಿಣ ಭಾರತಕ್ಕೆ ಲಿಂಕ್ ಏನು, ಇದಕ್ಕೆ ಸಂಬಂಧಪಟ್ಟ ಇನ್ನಷ್ಟು ನಾನು ಚರ್ಚೆ ಮಾಡ್ತೀನಿ. ಆದರೆ ಅದಕ್ಕಿಂತ ಮೊದಲು ಶಾರ್ಟ್ ಬ್ರೇಕ್.